ಕಷ್ಟನೋ ಸುಖನೋ ಒಬ್ಬರನ್ನು ಕೇಳದೆ ನೇಗಿಲನ್ನು ಹೊತ್ತ ದೊರೆಯೇ.
ನಮಸ್ಕಾರ ಸ್ನೇಹಿತರೆ, ನಾನು ನಿಮ್ಮ ಕೃಷ್ಣ, Krishi with KrishnA ಚಾನಲ್ಗೆ ತಮ್ಮೆಲ್ಲರಿಗೂ ಆತ್ಮೀಯವಾದ ಸ್ವಾಗತ. ಇವತ್ತಿನ ವಿಷಯ ಬಂದು ನಾವು ಶುಂಠಿ ಬಿತ್ತನೆ ಆಯ್ಕೆ ಬಗ್ಗೆ ಒಂದಿಷ್ಟು ವಿಷಯಗಳನ್ನು ತಿಳ್ಕೊಳ್ಳೋಣ. ನಮ್ಮ ಹೆಚ್ಚಿನ ಎಲ್ಲ ರೈತರಿಗೂ ಶುಂಠಿಯ ಬಿತ್ತನೆ ಆಯ್ಕೆ ಮಾಡೋದು ಹೇಗೆ ಅನ್ನೋದು ಒಂದಷ್ಟು ಮಟ್ಟದವರೆಗೂ ಗೊತ್ತಿದೆ. ಒಂದಿಷ್ಟು ವಿಶೇಷ ವಿಷಯಗಳನ್ನು ತಿಳ್ಕೊಂಡು ಆ ಮೂಲಕ ನಾವು ಉತ್ತಮ ಶುಂಠಿಯ ಬಿತ್ತನೆ ಬೀಜದ ಆಯ್ಕೆಯನ್ನು ನಾವು ಮಾಡ್ಕೊಳ್ಳೋಣ ಸ್ನೇಹಿತರೆ. ಸೊ ಇದರಲ್ಲಿ ವಿಶೇಷವಾಗಿ ನಾವು ಗಮನ ಕೊಡಬೇಕಾಗಿದ್ದೇನಂತ ಹೇಳಿದ್ರೆ, ಕನಿಷ್ಠ ರೋಗ ಇರತಕ್ಕಂಥ ತಾಕಿನಿಂದ ನಾವು ಶುಂಠಿಯ ಬಿತ್ತನೆಯನ್ನು ಆಯ್ಕೆ ಮಾಡಬೇಕು. ಇದನ್ನು ಕನಿಷ್ಠ ಅಂತ ಯಾಕೆ ಹಾಕಿದ್ದೀವಿ ಅಂತ ಹೇಳಿದ್ರೆ, ಈ ವರ್ಷ ರೋಗ ಇಲ್ಲದೆ ಇರೋ ಫ್ಲಾಟ್ಗಳು ತುಂಬ ಕಡಿಮೆ ಇದೆ. ಅದರಲ್ಲಿ ಪ್ರಮಾಣನ ನಾವು ನಿರ್ಧರಿಸಿ ಯಾವ್ದು ಬೇಕೋ ಯಾವ್ದು ಬೇಡ ಅನ್ನೋದನ್ನು ನಾವು ತೀರ್ಮಾನ ಮಾಡಬೇಕಾಗುತ್ತೆ. ಕನಿಷ್ಠ ರೋಗ ಇದ್ದ ತಾಕಾದರೆ ನಮಗೆ ಸಾಕಷ್ಟು ಉತ್ತಮ ಸ್ನೇಹಿತರೆ. ಇನ್ನು ವಿಪರೀತ ಬ್ಲಾಸ್ಟ್ ಆದ ಕಡೆ ಬೇಡ. ವಿಪರೀತವಾಗಿ ಇಲ್ಲಿ ಕನಿಷ್ಠ ಅಂತಲೂ ಹಾಕಿದ್ದೀವಿ. ಅದೇ ರೀತಿ ಲಾಸ್ಟ್ ಕಡೆ ಹಂತದಲ್ಲಿ ನಮಗೆ ವಿಪರೀತವಾಗಿ ಬ್ಲಾಸ್ಟ್ ಆಗಿದೆ ಬೆಳೆ, ರೋಗನೇ ಇರಲಿಲ್ಲ ಅಥವಾ ತುಂಬ ಕಡಿಮೆ ರೋಗ ಇತ್ತು, ಕನಿಷ್ಠ ರೋಗ ಅಂತ ಹೇಳಿದೀವಿ, ಅದು ಓಕೆ ಆಗಿದೆ. ಆದರೆ ಲಾಸ್ಟಿಗೆ ಕೊಡೆ ಕಡೆ ಹಂತದಲ್ಲಿ ಬಂದು ಏಕ್ದಮ್ ಎರಡರಿಂದ ಮೂರು ದಿವಸದಲ್ಲಿ ಸಂಪೂರ್ಣ ಫ್ಲಾಟು ಬ್ಲಾಸ್ಟ್ ಆಗಿ ಹೋಗಿದೆ. ಆ ಥರದ ತಾಕನ್ನು ಸಹಿತ ತಾವು ಗಮನ ಗಮನ ಕೊಟ್ಟು ಆ ಥರದ ತಾಕಿಂದ ತೆಗೆದುಕೊಳ್ಳದೇ ಇರೋದು ಉತ್ತಮ ಅನ್ನೋದು ನನ್ನ ಅಭಿಪ್ರಾಯ. ಕನಿಷ್ಠ ನೂರ ಎಂಬತ್ತು ದಿನ ನಮಗೆ ಬೆಳೆ ಹಸಿರೇ ಇರಬೇಕು. ಸೊ ಬೆಳೆ ನೂರ ಎಂಬತ್ತು ದಿನದಷ್ಟು ಹಸಿರು ಬೆಳೆ ಇದ್ದದ್ದು ಮಾತ್ರ ನಾವು ಬಿತ್ತನೆಗೆ ತಗೋಬೇಕಾಗತ್ತೆ. ಅದಕ್ಕಿಂತ ಮುಂಚೆನೇ ನಮಗೆ ಬೆಳೆ ಸತ್ತು ಹೋಗಿದ್ರೆ, ಬೆಳೆ ಬಿದ್ದು ಹೋಗಿದ್ರೆ ಅದನ್ನು ನಾವು ಶುಂಠಿಗೆ ಬಿತ್ತನೆಯಾಗಿ ನಾವು ಅದನ್ನು ಆಯ್ಕೆ ಮಾಡ್ಕೊಳ್ಳೋದು ಅಷ್ಟೊಂದು ಸೂಕ್ತ ಆಗಲ್ಲ ಸ್ನೇಹಿತರೆ. ಕಾರಣ ಇಷ್ಟೇ, ನಿಮಗೆ ನೂರ ಎಂಬತ್ತು ದಿವಸನೂ ಬೆಳೆ ಹಸಿರಿದ್ರೆ ಫೋಟೋ ಕ್ಲೋರೋಫಿಲ್ಲು ಫೋಟೋಸಿಂಥಸಿಸು ಸದೃಢವಾದ ಶುಂಠಿ, ಸದೃಢವಾದ ಶುಂಠಿ ಇದ್ದರೆ ನಮಗೆ ತಾಯಿ ಶುಂಠಿ ಸದೃಢವಾಗಿರುತ್ತೆ, ಮುಂದಿನ ಬೆಳೆಗೆ ನಮಗೆ ಅನುಕೂಲ ಆಗುತ್ತೆ, ಬೆಳೆ ಉತ್ತಮ ರೀತಿಯಲ್ಲಿ ಅಭಿವೃದ್ಧಿ ಹೊಂದುತ್ತೆ, ಉತ್ತಮ ರೀತಿಯ ರೋಗ ನಿರೋಧಕ ಶಕ್ತಿಯನ್ನು ಹೊಂದಿರುತ್ತೆ. ಹಾಗಾಗಿ ನಾವು ಕನಿಷ್ಠ ನೂರ ಎಂಬತ್ತು ದಿವಸ ಬೆಳೆ ಚೆನ್ನಾಗಿ ಬೆಳೆ ಬೆಳೀತಿರ್ತಕ್ಕಂಥ ಬೆಳೆದಿರ್ತಕ್ಕಂಥ ಶುಂಠಿಯನ್ನೇ ನಾವು ಬಿತ್ತನೆಗೆ ಬೀಜಕ್ಕೆ ಆಯ್ಕೆ ಮಾಡ್ಕೋಬೇಕಾಗ್ತದೆ. ಈ ವರ್ಷ ಏನಾಗಿದೆ ಸಮಸ್ಯೆ ಅಂದರೆ, ಈ ಎರಡು ಸಾವಿರದ ಇಪ್ಪತ್ತೈದನ್ನು ನಾವು ಎಲೆ ಶುಂಠಿ ಎಲೆ ಚುಕ್ಕಿ ರೋಗ ವರ್ಷ ಅಂಥೇಳಿ ಘೋಷಣೆ ಮಾಡಿಬಿಡ್ಬೋದು. ಅಷ್ಟು ವಿಚಿತ್ರವಾಗಿ, ಅಷ್ಟು ಕೆಟ್ಟದಾಗಿ, ಅಷ್ಟು ಸಮಸ್ಯೆಯನ್ನು ನಮಗೆ ಶುಂಠಿ ಬೆಳೆಗಾರರಿಗೆ ಈ ಪೆರಿಕ್ಯುಲೇರಿಯಾ ಅಂತ ಏನು ಹೇಳ್ತಾ ಇದ್ದಾರೆ, ಎಲೆ ಚುಕ್ಕಿ ರೋಗ ಅನ್ನೋದೇನಿದೆ, ಇದು ನಮಗೆ ಕಾಟವನ್ನು ಕೊಟ್ಟಿದೆ. ಸಾಕಷ್ಟು ಪ್ರಮಾಣದಲ್ಲಿ ಬೆಳೆಯ ಇದನ್ನು ಹಾನಿನೂ ಕೂಡ ಮಾಡಿದೆ. ಒಂದಷ್ಟು ಪ್ರಮಾಣದಲ್ಲಿ ನಮಗೆ ಬೆಳೆ ಉಳ್ಕೊಂಡಿದೆ, ನಾವು ಅಲ್ಲಿ ಹೋಗಿ ಬಿತ್ತನೆ ತರಬೇಕು. ಆವಾಗ ನಾವು ಗಮನಿಸಬೇಕಾಗಿದ್ದೇನು ಅಂತ ಹೇಳಿದ್ರೆ, ನಾವೆಲ್ಲ ರೈತರು ಈ ವರ್ಷ ಪೆರಿಕ್ಯುಲೇರಿಯಾದ ಹಿಂದೆನೇ ಓಡ್ತಾ ಇದ್ದೀವಿ ಓಡ್ತಾ ಇದ್ದೀವಿ. ಪ್ರತಿ ಹತ್ತರಿಂದ ಹನ್ನೆರಡು ದಿವಸಕ್ಕೆ ಒಂದು ಫಂಗಿಸೈಡು, ಪೆಸ್ಟಿಸೈಡು ಸ್ಪ್ರೇ ಮಾಡ್ತಾನೆ ಇದ್ದೀವಿ, ಡ್ರೆಂಚಿಂಗ್ ಮಾಡ್ತಾನೆ ಇದ್ದೀವಿ. ಯಾರೆಲ್ಲ ಏನು ಹೇಳಿದ್ರು ಎಲ್ಲದನ್ನೂ ಮಾಡಿದ್ದೀವಿ ಗಾಬರಿಯಾಗಿ. ಸೊ ಆ ಪ್ರಮೇಯದಲ್ಲಿ ನಮಗೆ ಖರ್ಚು ವೆಚ್ಚಗಳು ಹೆಚ್ಚಿಗೆ ಆಗಿದೆ. ಒಂದಷ್ಟು ವೈಯಕ್ತಿಕ ಮಾರ್ಗದರ್ಶನ, ಸೂಕ್ತ ಮಾರ್ಗದರ್ಶನ ತಗೊಂಡು ಮಾಡೋದ್ರಲ್ಲಿ ನಾವು ಖರ್ಚಿನ ಮೇಲೂ ಸಹಿತ ನಿಗಾ ಇಟ್ಟುಕೊಂಡು, ರೋಗನೂ ಸ್ವಲ್ಪ ಅತ್ಯಲ್ಪ ಪ್ರಮಾಣದಲ್ಲಿ ಬರೋ ಹಾಗೆ ನೋಡಿಕೊಂಡು, ಇಳುವರಿಯೂ ಕುಂಠಿತ ಆಗದಿರೋ ಹಾಗೆ ನಾವು ಮಾರ್ಗದರ್ಶನಗಳನ್ನು ಮಾಡಿದ್ದುಂಟು. ನಮ್ಮ ರೈತರು ಅದರದ ಉಪಯೋಗ ಪಡ್ಕೊಂಡಿದ್ದಾರೆ, ಉತ್ತಮ ಬೆಳೆಯನ್ನು ಪಡ್ಕೊಂಡಿದ್ದಾರೆ. ಸೊ ಈಗ ಇದು ಪ್ರೆ ಪೆರಿಕ್ಯುಲೇರಿಯಾದ ಇಷ್ಟೆಲ್ಲ ನಮಗೆ ಈ ವರ್ಷದ್ದು ಕಾಟ ಇದ್ದಾಗ ನಾವೇನು ಮಾಡಿದ್ದೀವಿ ಅಂತ ಹೇಳಿದ್ರೆ ಬ್ಯಾಕ್ಟೀರಿಯಾ ವೆಲ್ಟ್ ಮೇಲೆ ನಾವು ಗಮನ ಕೊಟ್ಟಿಲ್ಲ. ಅದು ನಮಗೆ ಹಸಿರುಗೊಳೆ ಬಾಡುಗೊಳೆ ಏನಂತೀವಿ ಅದ್ರ ಮೇಲೆ ನಾವು ಗಮನ ಕೊಡಲಿಲ್ಲ, ಕೆಂಪುಗೊಳೆ ಮೇಲೆ ಗಮನ ಕೊಡಲಿಲ್ಲ. ಅದು ಅಲ್ಲಲ್ಲಲ್ಲೇ ಫ್ಲ್ಯಾಟಲ್ಲಿ ಬಂದು ಒಂದು ಮಟ್ಟಕ್ಕೆ ಇದರದ್ದು ಸಂಬಂಧಪಟ್ಟ ಫಂಗಿಸೈಡ್ ಉಪಯೋಗಿಸಿದಾಗಲೂ ಸಹಿತ ಅದು ಒಂದು ಮಟ್ಟಕ್ಕೆ ನಿಯಂತ್ರಣದಲ್ಲಿರೋ ಕಾರಣಕ್ಕೆ ನಮಗೆ ಅಂಥ ದೊಡ್ಡ ಸಮಸ್ಯೆ ಕಾಡಿಲ್ಲ. ಆ ಥರದ ಫ್ಲ್ಯಾಟ್ಗಳನ್ನು ಸ್ವಲ್ಪ ಸೂಕ್ಷ್ಮವಾಗಿ ಗಮನಿಸಿ. ನಮಗೆ ವಿಶೇಷವಾಗಿ ಬಾಡು ಕೊಳೆ ಬಂದ ಫ್ಲ್ಯಾಟು, ಕೊಳೆ ಬಂದ ಫ್ಲ್ಯಾಟು ಪ್ಲಸ್ ಕೆಂಪು ಕೊಳೆ ಬಂದ ಫ್ಲ್ಯಾಟು. ಸೊ ಬಾಡು ಕೊಳೆ, ಕೆಂಪು ಕೊಳೆ, ಹಸಿರು ನಮಗೆ ಪೆರಿಕ್ಯುಲೇರಿಯಾ, ಎಲೆ ಚುಕ್ಕಿ, ಬ್ಲಾಸ್ಟು ಇದೇನಿದೆ ಇದೆಲ್ಲದನ್ನೂ ಓಕೆ ಇದೆ. ನಮಗೆ ಬಾಡು ಕೊಳೆದು ಮಾತ್ರ ಯಾವ ಕಾರಣಕ್ಕೂ ಸುತಾರಾಮ್ ತಾವು ಅದನ್ನು ಬಿತ್ತನೆಗೆ ಆಯ್ಕೆ ಮಾಡ್ಕೊಳ್ಳೋ ಹಾಗಿಲ್ಲ. ಇನ್ನು ಪೆರಿಕ್ಯುಲೇರಿಯಾ ಬ್ಲಾಸ್ಟ್ ಆಗಿರ್ತಕ್ಕಂಥದ್ದು, ಲೀಫ್ ಸ್ಪಾಟ್ ಬಂದಿರತಕ್ಕಂಥದ್ದು, ಕೆಂಪು ಕೊಳೆ ಬಂದಿದ್ದು, ಅದು ನಿಯಂತ್ರಣದಲ್ಲಿದ್ದು ರೋಗದ ಪ್ರಮಾಣ ಕನಿಷ್ಠ ಮಟ್ಟದಲ್ಲಿದ್ದರೆ ನೀವು ಅಲ್ಲಿ ಅದನ್ನು ಬಿತ್ತನೆಗೆ ಆಯ್ಕೆ ಮಾಡ್ಕೋಬಹುದು. ಹಾಗಾಗಿ ನೀವು ಇದನ್ನು ವಿಶೇಷವಾಗಿ ಗಮನ ಕೊಡಲೇಬೇಕಾಗುತ್ತೆ. ವಿಶೇಷವಾಗಿ ಈ ವರ್ಷಕ್ಕೆ ನಮಗೆ ಪೆರಿಕ್ಯುಲೇರಿಯಾ ಕಾಡಿರ್ತಕ್ಕಂಥ ಆ ಸ್ಕೇಲ್, ಅದರ ಪ್ರಮಾಣ ಏನಿದೆ ಅದನ್ನು ಗಮನದಲ್ಲಿಟ್ಟುಕೊಂಡು. ಮತ್ತು ವಿಪರೀತ ನೆರಳಿರೋ ಜಾಗದಲ್ಲಿ ನಾವು ಬಿತ್ತನೆಗೆ ಆಯ್ಕೆ ಮಾಡೋದು ಬೇಡ. ವಿಪರೀತ ನೆರಳಿರೋ ಜಾಗದಲ್ಲಿ ಶುಂಠಿಯನ್ನು ಬೆಳೆದಿರ್ತಾರೆ, ಅಲ್ಲಿ ನಾವು ಬಿತ್ತನೆಗೆ ಆಯ್ಕೆ ಮಾಡೋದು ಬೇಡ. ತೆಂಗಿನ ತೋಟ, ಮಾವಿನ ತೋಟದಲ್ಲಿ ನಡೆಯುತ್ತೆ ನಡೆಯುತ್ತೆ ಅಂದರೆ ಅಲ್ಲಿ ಆವ್ರೇಜ್ ಡಿಸ್ ನಿಮಗೆ ದಾಯ ಏನಿದೆ ಸರಿಯಾದ ಪ್ರಮಾಣದಲ್ಲಿ ಹಾಕಿ ಸಾಕಷ್ಟು ನೆರಳು, ಬಿಸಿಲು ಮತ್ತು ಸಾಕಷ್ಟು ಗಾಳಿ ಆಡ್ತಿರ್ತಕ್ಕಂಥ ಪ್ರಮೇಯ ಯಾವ ಯಾವ ಜಾಗದಲ್ಲಿದೆ ಅಲ್ಲಿಂದ ನಾವು ಬಿತ್ತನೆಗೆ ತಗೋಬೋದು, ಅದೇನು ದೊಡ್ಡ ತೊಂದರೆ ಇಲ್ಲ. ಆದರೆ ದಾಯ ತುಂಬ ಕಮ್ಮಿ ಇದೆ ಅಥವಾ ನೀವು ಹೋಗಿ ನೋಡಿದಾಗ ನಿಮ್ಗೆ ಅನ್ಸುತ್ತೆ ಒಂದು ಸ್ವಲ್ಪನೂ ಬಿಸಿಲೇ ಬೀಳ್ತಾ ಇಲ್ಲಪ್ಪ ಅಥವಾ ತುಂಬ ಕಮ್ಮಿ ಬಿಸಿಲು ಬೀಳ್ತಾ ಇದೆ ಅಂಥ ಜಾಗದಲ್ಲಿ ಶುಂಠಿ ಬೆಳೆದಿದ್ದಾರೆ ಅನ್ಸಿದ್ರೆ ಅಲ್ಲಿಂದ ತಾವು ಬಿತ್ತನೆಗೆ ತಗೊಳ್ಳೋದು ಅಂತ ಯೋಗ್ಯವಾದ ಕ್ರಮ ಅಲ್ಲ ಸ್ನೇಹಿತರೆ. ಇನ್ನು ನೀವು ಶುಂಠಿ ಬಿತ್ತನೆ ತಗೊಳ್ಳುವಾಗ ನೀವು ಯಾವುದೋ ಒಂದು ಫೈನಲ್ ಮಾಡ್ತೀರಾ, ಒಂದು ಫ್ಲಾಟನ್ನು, ಒಂದು ಹೊಲವನ್ನು, ಒಂದು ತಾಕನ್ನು ನೀವು ಫೈನಲ್ ಮಾಡ್ತೀರಾ. ಆವಾಗ ಅಲ್ಲಿ ಹೋದಾಗ ನೀವೇನು ಮಾಡ್ಬೇಕಂತ ಹೇಳಿದ್ರೆ ಒಂದು ಬುಡನ ನೀವು ಶುಂಠಿಯನ್ನು ಕಿತ್ತಿಸ್ಬಿಟ್ಟು ನೀವು ಪರೀಕ್ಷೆ ಮಾಡಿಬಿಟ್ಟು ಶುಂಠಿಯ ಬಿತ್ತನೆನ ತಗೋಬೇಕು. ಈ ಕ್ರಮ ಯಾಕೆ ಮಾಡಬೇಕು ಅಂತ ಹೇಳಿದ್ರೆ ಶುಂಠಿಗೆ ಗಡ್ಡೆಗೆ ಸಂಬಂಧಪಟ್ಟ ಹಾಗೆ ಯಾವುದಾದ್ರೂ ರೋಗಗಳಿದೆಯಾ ಅದ್ರ ಬಗ್ಗೆ ನಾವು ತಿಳ್ಕೊಬಹುದಾಗಿದೆ. ಮತ್ತು ನಮಗೆ ಅದರಲ್ಲಿ ವಿಶೇಷವಾಗಿ ಇನ್ನು ಗಮನಿಸಬೇಕಾಗಿದ್ದು ಶುಂಠಿಯಲ್ಲಿ ನಮಗೆ ತಾಯಿ ಶುಂಠಿ ಏನಿದೆ, ಕಡೆ ವರ್ಷ ಕಳೆದ ವರ್ಷ ನಾವು ಏನು ನಾಟಿ ಮಾಡಿದ್ದೀವಿ ಶುಂಠಿಯಲ್ಲಿ ತಾಯಿ ಶುಂಠಿ ಇರಬೇಕು, ಬೀಜದ ಶುಂಠಿ ಅಂತ ಹೇಳ್ತೇವೆ ಅಥವಾ ತಾಯಿ ಶುಂಠಿ ಅಂತ ಹೇಳ್ತೇವೆ. ಅದು ಆರೋಗ್ಯಕರವಾಗೇ ಇರಬೇಕು, ಅದು ಕೊಳ್ತಿರಬಾರ್ದು, ಅದು ನಾಶ ಆಗಿರಬಾರ್ದು, ಆ ಥರದ್ದನ್ನು ಡೈಜೆಸ್ಟ್ ಆಗಿರಬಾರ್ದು. ಆ ಥರದ್ದನ್ನು ನಾವು ಹೆಚ್ಚು ಹೆಚ್ಚು ಶುಂಠಿಗೆ ಬಿತ್ತನೆಗೆ ಆಯ್ಕೆ ಮಾಡ್ಕೊಳ್ಳೋದ್ರಿಂದ ನಮಗೆ ಉತ್ತಮ ರೀತಿಯ ಬಿತ್ತನೆ ನಮಗೆ ದೊರಕತ್ತೆ ಸ್ನೇಹಿತರೆ. ಇನ್ನು ಸಾಧ್ಯವಾದಷ್ಟು ನಿಮ್ಮ ಪರಿಸರಕ್ಕೆ ಸುತ್ತಮುತ್ತಲಿನ ತಾಕುಗಳಿಂದಲೇ ನೀವು ಶುಂಠಿಯ ಬಿತ್ತನೆಯನ್ನು ಆಯ್ಕೆ ಮಾಡ್ಕೊಳ್ಳಿ. ನಿಮ್ಮ ಪರಿಸರಕ್ಕೆ ಸುತ್ತಮುತ್ತಲಿನ ಹತ್ತಿರದ ತಾಕುಗಳಿಂದ ನೀವು ಆಯ್ಕೆ ಮಾಡಿಕೊಂಡಾಗ ಅದು ನಿಮ್ಮ ಪರಿಸರಕ್ಕೆ, ನಿಮ್ಮ ಮಣ್ಣಿಗೆ ಒಗ್ಗಿಕೊಳ್ಳುವ ಎಲ್ಲ ರೀತಿಯ ಅವಕಾಶಗಳು ಹೆಚ್ಚಿನದಾಗಿರ್ತದೆ. ಹಾಗಾಗಿ ಅದನ್ನು ಒಂದನ್ನು ತಾವು ವಿಶೇಷವಾಗಿ ಗಮನ ಹರಿಸ್ಬೋದು ಸ್ನೇಹಿತರೆ. ಈ ಎಲ್ಲ ವಿಷಯಗಳು ತುಂಬ ಸೂಕ್ಷ್ಮವಾಗಿ ತಿಳಿಸ್ಕೊಟ್ಟಿದ್ದೇವೆ. ಇದೆಲ್ಲ ವಿಷಯಗಳು ತಮ್ಗೆ ಇಷ್ಟ ಆಗಿದೆ ಅಂತ ನಾನು ತಿಳ್ಕೊಂಡಿದ್ದೀನಿ ಸ್ನೇಹಿತರೆ. ದಯವಿಟ್ಟು ನನಗೊಂದು ಲೈಕ್ ಮಾಡಿ, ಯಾರೆಲ್ಲ ಸಬ್ಸ್ಕ್ರೈಬರ್ಸು ನಮಗೆ ಸಪೋರ್ಟ್ ಮಾಡಿದಾರೆ ತಮಗೆಲ್ಲ ತುಂಬ ಹೃದಯದ ಧನ್ಯವಾದಗಳು. ಯಾರೆಲ್ಲ ಇಲ್ಲಿ ತನಕ ಸಬ್ಸ್ಕ್ರೈಬ್ ಮಾಡಿಲ್ಲ ದಯವಿಟ್ಟು ಸಬ್ಸ್ಕ್ರೈಬ್ ಮಾಡಿ. ವಿಷಯಗಳು ಸಾಕಷ್ಟು ಅನುಕೂಲ ಆಗುತ್ತೆ ಅಂತ ತಮ್ಗೆ ಅನಿಸಿದ್ರಲ್ಲಿ ಅಭಿಪ್ರಾಯದಲ್ಲಿ ದಯವಿಟ್ಟು ಹೆಚ್ಚೆಚ್ಚು ಶೇರ್ ಮಾಡಿ ಸ್ನೇಹಿತರೆ. ಪ್ರತಿದಿನ ಇರೋ ಹಾಗೆ, ಪ್ರತಿ ವಿಡಿಯೋದಲ್ಲಿ ಇರೋ ಹಾಗೆ ಇವತ್ತು ಸೂಪರ್ ಮಿನಿಟ್ ಇದೆ. ಈಗ ಸೂಪರ್ ಮಿನಿಟ್ ಸಮಯ ಸ್ನೇಹಿತರೆ. ಪ್ರತಿ ವಿಡಿಯೋದಲ್ಲಿ ಇರೋ ಹಾಗೆ ಇವತ್ತು ಸೂಪರ್ ಮಿನಿಟ್ ಇದೆ. ಅದರದ ಮುಂದುವರೆದ ಭಾಗದಲ್ಲಿ ನಾವು ಶುಂಠಿಗೆ ಬಿತ್ತನೆಗೆ ಬಿತ್ತನೆ ಆಯ್ಕೆ ಮಾಡೋದು, ಶುಂಠಿಯ ಬೀಜವನ್ನು ಹೇಗೆ ಆಯ್ಕೆ ಮಾಡೋದು ಅನ್ನೋದು ಒಂದಷ್ಟು ಪಾಯಿಂಟ್ಸ್ಗಳ ಮೂಲಕ ನಾವು ತಿಳ್ಕೊಳ್ಳೋ ಪ್ರಯತ್ನ ಮಾಡಿದ್ದೇವೆ. ಸೊ ಈಗ ನಾವು ಆಯ್ಕೆಯನ್ನು ಮಾಡಾಯಿತು, ಬಿತ್ತನೆಯನ್ನು ತೊಗೊಂಡಿದ್ದೀವಿ ಅಂದಾಗ ಏನು ಮಾಡಬೇಕು? ಬೀಜೋಪಚಾರದ ಪ್ರಮೇಯ ಬರುತ್ತೆ. ಬೀಜೋಪಚಾರದ ಪ್ರಮೇಯವನ್ನು ನಾವು ಒಂದು ವಿಸ್ತೃತವಾದ ವಿಡಿಯೋನ ಶುಂಠಿಯ ಬೀಜೋಪಚಾರದ ಮೇಲೇ ಮಾಡಿಬಿಟ್ಟು ನಾವು ಕಳೆದ ವರ್ಷವೂ ಹಾಕಿದ್ದೇವೆ, ಮುಂದಿನ ವರ್ಷವೂ ಸಾರಿ ಈ ವರ್ಷವೂ ಅದನ್ನು ಮುಂದುವರ್ಸ್ಕೊಂಡು ಹೋಗ್ತೇವೆ. ಸೂಕ್ಷ್ಮವಾಗಿ ಒಂದಿಷ್ಟು ವಿಷಯಗಳನ್ನು ತಿಳ್ಕೊಳ್ಳೋಣ. ನಾವು ಶುಂಠಿ ಬಿತ್ತನೆಯನ್ನು ತಂದ ತಕ್ಷಣ ನಾವು ಬಿತ್ತನೆ ತಂದ ತಕ್ಷಣವೇ ಒಂದು ಬೀಜೋಪಚಾರ ಮಾಡಬೇಕು. ಬಿತ್ತನೆ ತಂದ ತಕ್ಷಣ ಒಂದು ಬೀಜೋಪಚಾರ ಮಾಡಬೇಕು. ಇದರ ಅರ್ಥ ಎರಡು ಬೀಜೋಪಚಾರ ಮಾಡಬೇಕಾಗ್ತದೆ. ಬಿತ್ತನೆ ತಂದ ತಕ್ಷಣ ಬೀಜೋಪಚಾರ ಮಾಡಬೇಕು. ಅನಿವಾರ್ಯತೆ ಸ್ವಲ್ಪ ಹೆಚ್ಚಿಗೆ ಆಗಿದೆ. ಪ್ರತಿ ವರ್ಷಕ್ಕೆ ಹೇಳಿದಾಗೆ ಪ್ರತಿ ವರ್ಷಕ್ಕೆ ಸಂಬಂಧಪಟ್ಟಂತೆ ಕಳೆದ ಎರಡು ವರ್ಷದಿಂದ ನಮಗೆ ಶುಂಠಿಗೆ ವಿಪರೀತ ರೋಗ ಬಾಧೆ ಇದೆ. ಶುಂಠಿಗೆ ಮೊದಲಿಂದನೂ ರೋಗ ಬಾಧೆ ಇರೋದು ಸಹಜನೇ. ಶುಂಠಿ ಬೆಳೆ ಅಂದರೆ ರೋಗದ ಸಮೇತನೇ ಬೆಳೆಯುವಂಥದ್ದಾಗಿದೆ. ಆದರೆ ಪೆರಿಕೆಲೂರಿಯಾ, ಎಲೆ ಚುಕ್ಕಿ, ಬ್ಲಾಸ್ಟ್ ಏನಿದೆ ಇದು ಅತಿ ಹೆಚ್ಚಿನ ಪ್ರಮಾಣದಲ್ಲಿ ಈ ವರ್ಷ ನಮಗೆ ಕಾಡಿರೋದ್ರಿಂದ ನಾವು ಶುಂಠಿಯ ಬಿತ್ತನೆಯನ್ನು ತುಂಬ ಸೂಕ್ಷ್ಮವಾಗಿ ಅದನ್ನು ಕಾಪಾಡ್ಕೊಳ್ಬೇಕಾಗತ್ತೆ. ಸೊ ನಾವು ಶುಂಠಿಯನ್ನು ಬಿತ್ತನೆ ತರ್ತೇವೆ, ನಮ್ಮ ಹೊಲದಿಂದನೇ ಕಿತ್ಕೊಂಡು ಬರ್ತೇವೆ ಅಥವಾ ಎಲ್ಲಿ ಬೇರೆ ಕಡೆಯಿಂದನೂ ತಂದರೆ ಸಹಿತ ನಾವು ಅದನ್ನು ತಂದ ತಕ್ಷಣವೇ ಒಂದು ಉತ್ತಮವಾದ ಫಂಗಿಸೈಡು ಮತ್ತು ಒಂದು ಉತ್ತಮವಾದ ಇನ್ಸೆಕ್ಟಿಸೈಡಿಂದ ಅದನ್ನು ನಾವು ಉಪಚಾರ ಮಾಡಬೇಕು. ಸೊ ಯಾಕೆ ಇನ್ಸೆಕ್ಟಿಸೈಡಿಂದ ಮಾಡಬೇಕು? ಗೆದ್ದಲು ಅಥವಾ ಅದರಲ್ಲಿರೋ ಹುಳ ಮತ್ತೊಂದು ಇನ್ನೊಂದು ಏನಾದರೂ ಸಮಸ್ಯೆ ಇದ್ದರೆ ನಮಗೆ ಇನ್ಸೆಕ್ಟಿಸೈಡ್ ಆ ಸಮಸ್ಯೆಯನ್ನು ಬಗೆಹರಿಸುತ್ತೆ. ಒಂದು ಉತ್ತಮವಾದ ಫಂಗಿಸೈಡ್ ಮಾಡೋದ್ರಿಂದ ನಿಮಗೆಲ್ಲರಿಗೂ ಗೊತ್ತಿರೋ ಹಾಗೆ ಎಲೆ ಚುಕ್ಕಿ ಆಗಲಿ, ಬ್ಲಾಸ್ಟ್ ಆಗಲಿ ಮತ್ತು ಇತರೆ ಬೇರೆ ಯಾವುದೇ ರೋಗಗಳಾಗಲಿ ನಮಗೆ ಫಂಗಸ್ಗಳಿಂದನೇ ಬರ್ತಕ್ಕಂಥದ್ದಾಗಿರೋದ್ರಿಂದ ಶುಂಠಿನಲ್ಲಿ ಅದಕ್ಕೆ ಸಂಬಂಧಪಟ್ಟದ್ದು ಯಾವುದಾದ್ರೂ ಉಳಿಕೆಗಳಿದ್ದರೆ ಅದು ಸಹಿತ ನಮಗೆ ನಿವಾರಣೆ ಆಗುತ್ತೆ. ಹಾಗಾಗಿ ನಾವು ಶುಂಠಿನ ತಂದ ತಕ್ಷಣ ಮಾಡಬೇಕು. ನಾವು ಫುಲ್ಲು ಅದನ್ನು ಮೂಟೆ ಕಟ್ಟಿಟ್ಬಿಟ್ವಿ, ಇನ್ನೊಂದು ಹದಿನೈದು ದಿವಸ ಇದೆ ನಾವು ಬಿತ್ತನೆ ಮಾಡುವಾಗ, ಆವಾಗ ಮಾಡ್ತೀವಿ ಅಂದರೆ ಆಗೋದಿಲ್ಲ. ತಂದ ತಕ್ಷಣವೇ ಒಂದು ಸರಿ ಮಾಡ್ಕೊಳ್ಳಿ. ಮತ್ತು ಈಗಲೇ ತಿಳಿ ಈಗಾಗಲೇ ತಿಳಿಸಿರೋ ಹಾಗೆ ಬಿತ್ತನೆಗೆ ಹದಿನೈದು ದಿವಸ ಮುಂಚೆ, ಬಿತ್ತನೆಗೆ ಹದಿನೈದು ದಿನ ಮೊದಲು ಮತ್ತೊಂದು ಬೀಜೋಪಚಾರ ನಾವು ಮಾಡಬೇಕು. ಈ ಬಾರಿ ಬೀಜೋಪಚಾರಕ್ಕೆ ನಾವು ವಿಶೇಷವಾದ ಗಮನ ಪ್ರತಿ ಬಾರಿನೂ ಕೊಡಬೇಕು. ಈ ಬಾರಿ ಈ ಸಮಸ್ಯೆ ಹೆಚ್ಚಿಗೆ ಆಗಿದ್ದರಿಂದ ಇನ್ನೂ ವಿಶೇಷವಾದ ಗಮನವನ್ನು ನಾವು ಕೊಡಬೇಕಾಗತ್ತೆ. ನಾವು ಟ್ರೆಡಿಷ್ನಲಾಗಿ ಏನು ಉಪಯೋಗಿಸ್ತಾ ಇದ್ದೀವಿ ಆ ಫಂಗಿಸೈಡ್ಗಳು, ಆ ಮಾಲಿಕ್ಯೂಲ್ಗಳನ್ನು ಉಪಯೋಗಿಸೋದು ಬೇಡ ಅನ್ನೋದು ನನ್ನ ಅಭಿಪ್ರಾಯ. ಅಲ್ಲಿ ತನಕ ಇನ್ನು ಇನ್ನು ಕೆಲವೇ ದಿನಗಳಲ್ಲಿ ನಾವು ಅದನ್ನು ಏನು ಮಾಡಬೇಕು, ಯಾವುದರಲ್ಲಿ ಮಾಡಿದ್ರೆ ಉತ್ತಮ ಆಗುತ್ತೆ ಅನ್ನೋದನ್ನು ನಾನು ನಿಮಗೆ ಇನ್ನೊಂದು ವಿಡಿಯೋ ಮಾಡಿಬಿಟ್ಟು ಹಾಕ್ತೇನೆ ಸ್ನೇಹಿತರೆ. ಅಲ್ಲಿ ತನಕ ಇದೇ ರೀತಿಯ ನನ್ನ ಪ್ರಯತ್ನಗಳಿಗೆ ನಿಮ್ಮ ಬೆಂಬಲ ಇರಲಿ ಅಂತ ಕೇಳ್ಕೊತೇನೆ. ಮತ್ತು ವಿಶೇಷವಾಗಿ ಯಾಕೆ ಅದನ್ನು ಹೇಳ್ತಾ ಇದ್ದೀನಿ ಅಂತ ಹೇಳಿದ್ರೆ, ಈ ಫಂಗಿಸೈಡ್ ಅನ್ನೋ ವಿಷಯ ಬಂದಾಗ ನಮಗೆ ದೊಡ್ಡದು ಒಂದು ಯಕ್ಷ ಪ್ರಶ್ನೆ ಇದೆ. ಮಾರ್ಕೆಟಲ್ಲಿ ನೂರೈವತ್ತು ಫಂಗಿಸೈಡ್ ಸಿಗುತ್ತೆ, ನೀವು ಯಾವ ಹಂತದಲ್ಲಿ ಯಾವ ಫಂಗಿಸೈಡ್ ಉಪಯೋಗಿಸಬೇಕು ಗೊತ್ತಾಗಲ್ಲ. ಅದು ದೊಡ್ಡ ಸಮಸ್ಯೆ ಇರೋದು.
ಆನಂತರ ಇನ್ನೊಂದು ಏನು ಸಮಸ್ಯೆ ಆಗುತ್ತೆ ಅಂದರೆ, ಫಂಗಿಸೈಡ್ಸಲ್ಲಿ ನೂರೈವತ್ತು ಸಿಗುತ್ತೆ ಅಂದರೆ ಅದರಲ್ಲಿ ಎಪ್ಪತ್ತೈದು ಅನ್ಬ್ರ್ಯಾಂಡೆಡೇ ಇರುತ್ತೆ, ಯಾವುದು ಉಪಯೋಗಿಸ್ಬೇಕು ಅನ್ನೋದು ಗೊತ್ತಿಲ್ಲ, ಅದು ದೊಡ್ಡ ಸಮಸ್ಯೆ ಇದೆ. ಹಾಗಾಗಿ ಸಾಧ್ಯವಾದಷ್ಟು ಇದು ಒಂದು ಕ್ಯಾಶ್ ಕ್ರಾಪ್, ಕಮರ್ಷಿಯಲ್ ಕ್ರಾಪ್, ತುಂಬ ದೊಡ್ಡ ಮಟ್ಟದಲ್ಲಿ ಲಾಭ ತಂದುಕೊಡ್ತಕ್ಕಂಥ ಬೆಳೆ ಶುಂಠಿ, ತುಂಬ ದೊಡ್ಡ ಮಟ್ಟದಲ್ಲಿ ಲಾಸ್ ಮಾಡ್ತಕ್ಕಂಥ, ತುಂಬ ದೊಡ್ಡ ಮಟ್ಟದಲ್ಲಿ ನಷ್ಟವನ್ನು ಉಂಟು ಮಾಡ್ತಕ್ಕಂಥ ಬೆಳೆ ಆಗಿದೆ ಶುಂಠಿ. ಹಾಗೆ ದಯವಿಟ್ಟು ರೈತ ಮಿತ್ರರು ಸಾಕಷ್ಟು ಗಮನವಹಿಸಿ ಈ ಕೃಷಿಯನ್ನು ಮಾಡಿಕೊಳ್ಳಿ. ತಮಗೆ ಎಷ್ಟು ಅನುಕೂಲ ಎಷ್ಟು ಸಾಧ್ಯ ಅನ್ನೋದನ್ನು ತುಂಬ ಮೊದಲೇ ನಿರ್ಧಾರಿತವಾಗಿ ಮಾಡಿಕೊಂಡು ಆ ಪ್ರಮಾಣದಲ್ಲಿ ಮಾತ್ರ ಮಾಡಿ. ಯಾಕೆ ಅಂತ ಹೇಳಿದ್ರೆ ಶುಂಠಿ ಬೆಳೆನಲ್ಲಿ ತುಂಬಾ ನಷ್ಟ ಅನುಭವಿಸಿರ್ತಕ್ಕಂಥ ಸಾಕಷ್ಟು ರೈತರನ್ನು ನಾವು ಕಂಡಿದ್ದೇವೆ. ಹಾಗಾಗಿ ಅದೇ ರೀತಿಯಲ್ಲೇ ಶುಂಠಿನಲ್ಲಿ ತುಂಬ ಲಾಭ ಪಡೆದುಕೊಂಡಿರ್ತಕ್ಕಂಥ ರೈತರನ್ನು ನಾವು ಕಂಡಿದ್ದೇವೆ. ಅದಕ್ಕೆ ಮೇ ಮುಖ್ಯವಾದ ಕಾರಣ ನಮ್ಮ ಖರ್ಚು ವೆಚ್ಚಗಳ ಮೇಲಿನ ಹಿಡಿತ ತುಂಬ ಪ್ರಮುಖ ಪಾತ್ರ ವಹಿಸುತ್ತೆ. ನಮಗೆ ಯಾವುದು ಸ್ಪ್ರೇ ಮಾಡಬೇಕು, ಎಷ್ಟು ಸ್ಪ್ರೇ ಮಾಡಬೇಕು, ಯಾವಾಗ ಸ್ಪ್ರೇ ಮಾಡಬೇಕು ಅಂತ ಸ್ಪಷ್ಟತೆ ಇತ್ತು ಅಂದರೆ ಅದು ಸಾಕಷ್ಟು ಸುಲಭವಾಗುತ್ತೆ. ಆ ಕಾರಣಕ್ಕೆ ನಾವು ವೈಯಕ್ತಿಕ ಮಾರ್ಗದರ್ಶನದ ಸೇವೆಗಳನ್ನು ಶುರು ಮಾಡಿದ್ದೇವೆ. ವೈಯಕ್ತಿಕ ಮಾರ್ಗದರ್ಶನ ಸೇವೆ ಅವಶ್ಯಕತೆ ಇದೆ ಅಂತ ಯಾರಿಗಾದರೂ ಅನಿಸಿದ್ರೆ ದಯವಿಟ್ಟು ನಮ್ಮನ್ನು ಕರೆ ಮಾಡೋದ್ರ ಮೂಲಕ ಸಂಪರ್ಕಿಸ್ಬೋದು ಸ್ನೇಹಿತರೆ. ಇಷ್ಟು ವಿಷಯಗಳನ್ನು ತಿಳಿಸ್ತಾ ಇದು ನಿಮ್ಮ ಕೃಷ್ಣ, ಕೃಷಿ ವಿತ್ ಕೃಷ್ಣ ಚಾನಲಿಂದ ಸೈನಿಂಗ್ ಆಫ್. ನಮಸ್ಕಾರ.